ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಸ್ವಾಮಿ ಚಿನ್ಮಯಾನಂದರ ವ್ಯಾಖ್ಯಾನ ಸಹಿತ ಅಷ್ಟಾವಕ್ರ ಗೀತೆಯ ಎಂಟನೇ ಅಧ್ಯಾಯದ ಎಲ್ಲ ಶ್ಲೋಕಗಳ ಶ್ರವಣಕ್ಕೆ ಸ್ವಾಗತ.
ಅಥ ಅಷ್ಟಮೋಧ್ಯಾಯಃ.
ರಾಜರ್ಷಿಯಾದ ಜನಕನು ಹಿಂದಿನ ಅಧ್ಯಾಯದಲ್ಲಿ ಚಿನ್ಮಯ ಸ್ವರೂಪನು ಆತ್ಮನು ಎಂದು ಬಹಳ ಸೊಗಸಾಗಿ ವಿವರಿಸಿದನು. ಹೀಗಿದ್ದೂ ಸಹ ಪ್ರಪಂಚದಲ್ಲಿ ಜೀವಿಸುತ್ತಿರುವ ಹೆಚ್ಚಿನ ಜನ ಅಜ್ಞಾನಿಗಳಾಗಿಯೇ ಇದ್ದಾರೆ. ಆನಂದ ಲೇಶ ಮಾತ್ರವೂ ಅವರಿಗೆ ದಕ್ಕುತ್ತಿಲ್ಲ. ಈ ಸನ್ನಿವೇಶದಲ್ಲಿ ಜೀವಿಸುತ್ತಿರುವವರಿಗೆ ಅಷ್ಟಾವಕ್ರನು ತರ್ಕಬದ್ಧವಾಗಿ ಮೇಲಿನ ಸಮಸ್ಯೆಗೆ ಉತ್ತರವನ್ನು ಈ ಅಧ್ಯಾಯದಲ್ಲಿ ನೀಡುತ್ತಿದ್ದಾನೆ. ಬಂಧನವೆಂದರೇನು, ಮೋಕ್ಷವೆಂದರೇನು ಎಂಬ ಮೂಲಭೂತ ಪ್ರಶ್ನೆಗಳಿಗೆ ಉತ್ತರವನ್ನು ಈ ಅಧ್ಯಾಯದಲ್ಲಿ ನಾವು ಕಾಣಬಹುದು. ಆತ್ಮನ ಆನಂದ ಸ್ವರೂಪವನ್ನು ಹೆಚ್ಚು ಜನ ಅನುಭವಿಸಲು ಸಾಧ್ಯವಾಗದಿರುವುದು ಮೂಲ ಕಾರಣವೆಂದರೆ ಬಂಧನ. ಮನಸ್ಸು ಬಹಿರ್ಮುಖವಾಗಿದ್ದು ಅಹಂಕಾರವು ಹೊರ ಜಗತ್ತಿನಲ್ಲಿ ಸುಖದ ಅಪೇಕ್ಷೆಯಿಂದ ಅಂತರ್ಮುಖವಾಗದಿರುವುದೇ ದುಃಖಕ್ಕೆ ಕಾರಣವಾಗಿದೆ. ಇದನ್ನೇ ಬಂಧನ ಎನ್ನಲಾಗಿದೆ. ಮನಸ್ಸು ಹಾಗೂ ಅಹಂಕಾರವು ಅಂತರ್ಮುಖವಾದಾಗ ಮನಸ್ಸು ಶಾಂತಗೊಳ್ಳುತ್ತದೆ ಹಾಗೂ ಅಹಂಕಾರವು ತನ್ನನ್ನು ಆತ್ಮಸ್ವರೂಪದ ಯಥಾರ್ಥವೆಂದು ಅರಿಯುತ್ತದೆ. ಈ ಸ್ಥಿತಿಯನ್ನು ಮೋಕ್ಷವೆಂದು ಕರೆದಿದ್ದಾರೆ. ಮನಸ್ಸು ತನಗೆ ಅನುಕೂಲಕರವಾದ ಅಂದರೆ ಸುಖವನ್ನು ಕೊಡುವ ವಿಷಯಗಳತ್ತ ಬಹಳ ಬೇಗ ಸಾಗುತ್ತದೆ. ತನಗೆ ಪ್ರತಿಕೂಲವಾದ ವಿಷಯಗಳನ್ನು ಸಹಜವಾಗಿಯೇ ದೂರ ಮಾಡುತ್ತದೆ. ಈ ಅನುಕೂಲಕರ ಹಾಗೂ ಪ್ರತಿಕೂಲಕರವಾದ ವಿಷಯಗಳು ಮನಸ್ಸಿನ ಕಲ್ಪನೆಯೇ ಆಗಿದೆ. ಬಯಸುವುದು, ದ್ವೇಷಿಸುವುದು, ಒಪ್ಪುವುದು, ಒಪ್ಪದೇ ಇರುವುದು, ವಿಷಯಗಳನ್ನು ಬೇಟೆಯಾಡುವುದು, ಅವುಗಳಿಂದ ಬೇಟೆಯಾಡಲ್ಪಡುವುದು, ಕಟ್ಟುವುದು, ಕೆಡುವುದು, ಪ್ರೀತಿಸುವುದು, ದ್ವೇಷಿಸುವುದು, ಹೀಗೆ ಹುಟ್ಟಿದಂದಿನಿಂದ ಸಾಯುವವರೆಗೆ ಅಹಂಕಾರವು ಆಯಾಸವನ್ನು ಪಡುತ್ತಾ, ನೋವನ್ನು ಅನುಭವಿಸುತ್ತಾ, ಬಂಧನವನ್ನು ತಾನಾಗಿಯೇ ಮನಸ್ಸಿನ ಸಹಕಾರದೊಂದಿಗೆ ಸೃಷ್ಟಿ ಮಾಡಿಕೊಳ್ಳುತ್ತದೆ. ಮಹೋಪನಿಷತ್ತು ಈ ಬಂಧನವನ್ನು ಒಂದಕ್ಷರದಲ್ಲಿ ಮಮೇತಿ ನನ್ನದು ಎಂದು ಹಾಗೂ ಮೋಕ್ಷವನ್ನು ಒಂದಕ್ಷರದಲ್ಲಿ ನಿರ್ಮಮೇತಿ ನನ್ನದಲ್ಲ ಎಂದು ಬಹಳ ಸೊಗಸಾಗಿ ವಿವರಿಸುತ್ತದೆ. ದ್ವೇಪದೇ ಬಂಧಮೋಕ್ಷಾಯ ನಿರ್ಮಮೇತಿ ಮಮೇತಿ ಚ ಮಮೇತಿ ಬಧ್ಯತೆ ಜಂತುಹು ನಿರ್ಮಮೇತಿ ವಿಮುಚ್ಯತೆ. ಬಂಧನ ಹಾಗೂ ಮೋಕ್ಷಕ್ಕೆ ಎರಡು ಪದಗಳನ್ನು ನಾವು ಕಾಣಬಹುದು. ಒಂದು ನಿರ್ಮಮ, ಇನ್ನೊಂದು ಮಮ. ಮಮ ಎಂಬುದು ನಮ್ಮನ್ನು ಬಂಧಿಸುತ್ತದೆ, ನಿರ್ಮಮ ನಮ್ಮನ್ನು ಮೋಕ್ಷದತ್ತ ಕೊಂಡೊಯ್ಯುತ್ತದೆ. ಮಮ ಎಂದರೆ ನನ್ನದು, ನಿರ್ಮಮ ಎಂದರೆ ನನ್ನದಲ್ಲ.
ಅಷ್ಟಾವಕ್ರ ಉವಾಚ ತದಾ ಬಂಧೋ ಯದಾ ಚಿತ್ತಂ ಕಿಂಚಿದ್ ವಾಂಛತಿ ಶೋಚತಿ ಕಿಂಚಿನ್ಮುಂಚತಿ ಗೃಹ್ಣಾತಿ ಕಿಂಚಿದ್ ಧೃಷ್ಯತಿ ಕುಪ್ಯತಿ.
ಯಾವಾಗ ಮನಸ್ಸು ಏನನ್ನಾದರೂ ಬಯಸುತ್ತದೋ, ಶೋಕಿಸುತ್ತದೋ, ಏನನ್ನಾದರೂ ತಿರಸ್ಕರಿಸುತ್ತದೋ, ಸ್ವೀಕರಿಸುತ್ತದೋ, ಏನನ್ನಾದರೂ ಆನಂದಿಸುತ್ತದೋ, ಕೋಪಗೊಳ್ಳುತ್ತದೋ ಅದನ್ನು ಬಂಧನವೆನ್ನುತ್ತಾರೆ. ಮೊದಲಿಗೆ ಅಷ್ಟಾವಕ್ರನು ಬಂಧನದ ಸ್ವರೂಪವನ್ನು ವಿವರಿಸುತ್ತಿದ್ದಾನೆ. ಸಾಮಾನ್ಯವಾಗಿ ಎಲ್ಲ ಸಾಧಕರೂ ಸಹ ಬಂಧನಕ್ಕೆ ಒಳಪಟ್ಟವರೇ ಆಗಿರುತ್ತಾರೆ. ಅವರು ಬಂಧನಕ್ಕೆ ಒಳಪಟ್ಟಿಲ್ಲ ಎನ್ನುವುದಾದರೆ ಅವರು ಈ ಅಷ್ಟಾವಕ್ರ ಗೀತೆಯನ್ನು ಓದುವುದಿಲ್ಲ. ಓದುತ್ತಿದ್ದಾರೆ ಎಂದ ಮೇಲೆ ಅವರು ಬಂಧನದಲ್ಲಿದ್ದಾರೆ ಎಂಬುದು ಸ್ಪಷ್ಟವಾಗುತ್ತದೆ. ಅವರು ಮುಕ್ತರಾಗಿದ್ದರೆ ಖಂಡಿತ ಅವರು ಅವರದೇ ಆದ ಗೀತೆಯನ್ನು ಆನಂದದಿಂದ ಹಾಡುತ್ತಿರುತ್ತಿದ್ದರು. ಬಂಧನದ ಲಕ್ಷಣಗಳನ್ನು ಸಾಧಕನಿಗೆ ಮನದಟ್ಟು ಮಾಡಿಸಿದರೆ ಆತನಿಗೆ ಸ್ವಲ್ಪ ಮಟ್ಟಿಗಾದರೂ ಮೋಕ್ಷವೆಂದರೆ ಏನು ಎಂಬುದರ ಸುಳಿವು ಸಿಗುತ್ತದೆ. ಬಂಧನ ಹಾಗೂ ಮೋಕ್ಷಗಳು ಪರಸ್ಪರ ವಿರುದ್ಧ ಸ್ವಭಾವಗಳನ್ನು ಹೊಂದಿರುವುದರಿಂದ ಬಂಧನ ಸ್ವರೂಪಕ್ಕಿಂತ ವಿಪರೀತವಾಗಿರುವುದು ಮೋಕ್ಷವಾಗಿರುತ್ತದೆಂದು ಸಾಧಕನು ಸುಲಭವಾಗಿ ಆಲೋಚಿಸಬಹುದು. ಆಶೆ ಎಂಬ ಭಾವನೆಯು ಮನಸ್ಸಿನಲ್ಲಿ ಉದಯಿಸಿದಾಗ ಅದು ಬಾಹ್ಯ ಜಗತ್ತಿನಲ್ಲಿರುವ ವಿಷಯದಲ್ಲಿ ಸುಖವನ್ನು ಕಾಣುತ್ತಿದೆ ಎಂಬುದು ಸ್ಪಷ್ಟವಾಗುತ್ತದೆ. ಆ ಭಾವನೆಯು ತೀವ್ರವಾದಷ್ಟು ಮನಸ್ಸು ತನ್ನ ಹಿಡಿತವನ್ನು ಕಳೆದುಕೊಂಡು ಇಂದ್ರಿಯ ಚಾಪಲ್ಯಕ್ಕೆ ಗುರಿಯಾಗುತ್ತದೆ. ತಾನು ಆಶಿಸಿದ ವಿಷಯವು ತನಗೆ ದಕ್ಕಲು ಮನಸ್ಸು ಮುದಗೊಳ್ಳುತ್ತದೆ. ತಾನು ಬಯಸಿದ್ದ ಸಂತೋಷವು ಕಡಿಮೆಯಾದಾಗ ಶೋಕವು ಹುಟ್ಟುತ್ತದೆ. ಈ ಬಯಸುವಿಕೆ ಹಾಗೂ ಶೋಕಿಸುವಿಕೆಯು ಬಂಧನದ ಒಂದು ಮುಖ. ಮನಸ್ಸು ಕೆಲವು ವಿಷಯಗಳನ್ನು ಕಂಡು ಇವು ನನಗೆ ಪ್ರತಿಕೂಲ, ಅಂದರೆ ಹಿತವನ್ನು ಉಂಟು ಮಾಡುವಂಥವಲ್ಲ ಎಂದು ತಿಳಿದು ಅವುಗಳನ್ನು ತಿರಸ್ಕರಿಸುತ್ತದೆ. ನಂತರ ತನಗೆ ಅನುಕೂಲಕರ ವಿಷಯಗಳನ್ನು ಸ್ವೀಕರಿಸಲು ಮೊದಲು ಮಾಡುತ್ತದೆ. ಮನಸ್ಸಿನ ಸುತ್ತಮುತ್ತ ಇರುವ ಬಾಹ್ಯ ವಿಷಯಗಳು ತನಗೆ ಸುಖ ಕೊಡುತ್ತವೆ ಎಂದು ಮನಸ್ಸು ಅರಿತರೆ ಆಗ ಅದು ಆನಂದಿಸುತ್ತದೆ. ಯಾವಾಗ ಅವು ಮನಸ್ಸಿನ ಇಚ್ಛೆಗೆ ವಿರುದ್ಧವಾಗುತ್ತವೋ ಆಗ ಮನಸ್ಸು ದುಃಖಿಸುತ್ತದೆ. ಈ ದುಃಖವೇ ಮುಂದೆ ಕೋಪದ ರೂಪವನ್ನು ಸಹ ತಾಳುತ್ತದೆ. ಮನಸ್ಸಿನ ತಾಳಕ್ಕೆ ಕುಣಿಯುತ್ತಾ ಬಾಳುವುದು ಹಾಗೂ ಅದಕ್ಕೆ ದಾಸನಾಗುವುದೇ ಬಂಧನ. ದೇಹ, ಮನಸ್ಸು ಹಾಗೂ ಬುದ್ಧಿಗಳು ಬಯಸಿದ್ದನ್ನು ಕೊಡುವುದರತ್ತ ಸದಾ ಸಿದ್ಧನಿರುವವನು ಅವುಗಳ ದಾಸನಾಗಿ ಕೊನೆಯಿಲ್ಲದ ಅವುಗಳ ಬೇಡಿಕೆಯನ್ನು ಈಡೇರಿಸುತ್ತಾ ಸದಾ ಬಹಿರ್ಮುಖನಾಗಿರುತ್ತಾ ದುಃಖಿಯಾಗಿರುತ್ತಾನೆ. ಈ ಅವಸ್ಥೆಯನ್ನೇ ಬಂಧನವೆಂದು ಕರೆಯುತ್ತಾರೆ.
ತದಾ ಮುಕ್ತಿರ್ಯದಾ ಚಿತ್ತಂ ನ ವಾಂಛತಿ ನ ಶೋಚತಿ ನ ಮುಂಚತಿ ನ ಗೃಹ್ಣಾತಿ ನ ಹೃಷ್ಯತಿ ನ ಕುಪ್ಯತಿ.
ಯಾವಾಗ ಮನಸ್ಸು ಏನನ್ನೂ ಬಯಸುವುದಿಲ್ಲವೋ ಆಗ ಅದು ಶೋಕಿಸುವುದಿಲ್ಲ, ಏನನ್ನೂ ತಿರಸ್ಕರಿಸುವುದೂ ಇಲ್ಲ, ಸ್ವೀಕರಿಸುವುದೂ ಇಲ್ಲ, ಏನನ್ನೂ ಆನಂದಿಸುವುದೂ ಇಲ್ಲ, ಕೋಪಿಸಿಕೊಳ್ಳುವುದೂ ಇಲ್ಲ. ಅದನ್ನು ಮೋಕ್ಷವೆಂದು ಕರೆಯುತ್ತಾರೆ. ಒಂದೇ ವಾಕ್ಯದಲ್ಲಿ ಹೇಳುವುದಾದರೆ, ಹಿಂದಿನ ಶ್ಲೋಕದಲ್ಲಿ ವಿವರಿಸಿದ ಬಂಧನದ ವಿರುದ್ಧ ಸ್ಥಿತಿಯೇ ಮೋಕ್ಷ. ಮೋಕ್ಷದ ನಿಜ ಸ್ವರೂಪವನ್ನು ಮನಸ್ಸು ಅರಿಯಬೇಕಾದರೆ ಮನಸ್ಸು ತನ್ನಲ್ಲಿಯೇ ಆನಂದವನ್ನು ಕಾಣಬೇಕು. ಎಲ್ಲಿಯವರೆಗೆ ಮನಸ್ಸು ಆನಂದವು ನನ್ನಲ್ಲಿಯೇ ಇದೆ, ಹೊರಗಿನ ವಿಷಯಗಳು ತಾತ್ಕಾಲಿಕ, ನಾನು ನಿರಂತರವಾಗಿ ಆನಂದ ಸ್ವರೂಪವೆಂದು ಅರಿಯುವುದಿಲ್ಲವೋ ಅಲ್ಲಿಯವರೆಗೆ ಅದು ಬಂಧನದಲ್ಲಿರುತ್ತದೆ. ಅನ್ನಪೂರ್ಣ ಉಪನಿಷತ್ ಇದೇ ವಿಚಾರವನ್ನು ನಮಗೆ ತಿಳಿಸುತ್ತದೆ. ನಮೋಕ್ಷೋ ನಭಸ ಪೃಷ್ಠೆ ನ ಪಾತಾಲೆ ನ ಭೂತಲೆ ಸರ್ವಾಶಾ ಸಂಕ್ಷಯೇ ಚೇತಃ ಕ್ಷಯೋ ಮೋಕ್ಷ ಇತೀಷ್ಯತೆ. ಮೋಕ್ಷವು ಸ್ವರ್ಗಲೋಕದಲ್ಲಾಗಲಿ, ಪಾತಾಳದಲ್ಲಾಗಲಿ ಅಥವಾ ಭೂಮಿಯ ಮೇಲಾಗಲಿ ಸಿಗುವುದಿಲ್ಲ. ಮನಸ್ಸಿನಲ್ಲಿ ಹುದುಗಿರುವ ಎಲ್ಲ ಆಶೆಗಳು ಪೂರ್ಣವಾಗಿ ಕ್ಷಯಿಸಿದರೆ ಆಗ ಮೋಕ್ಷ ದೊರಕುತ್ತದೆ. ಆಶೆಗಳನ್ನು ಗೆದ್ದಾಗ, ಮನಸ್ಸು ವೃತ್ತಿರಹಿತವಾದಾಗ ಅದೇ ನಿಜವಾದ ಮೋಕ್ಷ. ಇದೇ ತತ್ವವನ್ನು ನಾವು ಯೋಗ ವಾಸಿಷ್ಠದಲ್ಲೂ ಕೂಡ ಕಾಣಬಹುದು. ಅನೇನೈವ ಕ್ರಮೋಣೈತೌ ಬಂಧಮೋಕ್ಷೌ ವ್ಯವಸ್ಥಿತೌ ಭಾವನಾ ತಾನವಂ ಮೋಕ್ಷಃ ಬಂಧೋ ಹಿ ದೃಢಭಾವನಾ. ಭಾವನೆಯು ಕರಗಿ ಕರಗಿ ಇಲ್ಲವಾಗುವುದೇ ಮೋಕ್ಷ. ಭಾವನೆಯು ದೃಢವಾಗಿರುವುದನ್ನು ಬಂಧವೆನ್ನುತ್ತೇವೆ. ಈ ಕ್ರಮದಿಂದಲೇ ಬಂಧ ಹಾಗೂ ಮೋಕ್ಷಗಳು ಏರ್ಪಟ್ಟಿವೆ. ಈ ಮಾರ್ಗವನ್ನು ಬಿಟ್ಟರೆ ಅನ್ಯ ಮಾರ್ಗವಿಲ್ಲ. ಸಾಧಕನು ತನ್ನ ಆಶೆಗಳ ಪಾಶದಿಂದ ಮೇಲೇರಬೇಕು. ಮಹೋಪನಿಷತ್ತಿನಲ್ಲಿ ಇದೇ ವಿಚಾರವನ್ನು ಮತ್ತಷ್ಟು ಸೂಕ್ಷ್ಮವಾಗಿ ವಿವರಿಸಲಾಗಿದೆ. ಇಚ್ಛಾ ಮಾತ್ರಮವಿದ್ಯೇಯಂ ಇಚ್ಛಾ ಮಾತ್ರಮವಿದ್ಯೇಯಂ ತನ್ನಾಶೋ ಮೋಕ್ಷ ಉಚ್ಯತೆ ಸಚಾ ಸಂಕಲ್ಪ ಮಾತ್ರೇಣ ಸಿದ್ಧೋ ಭವತಿ ವೈ ಮುನೆ. ಇಚ್ಛೆ ಎಂಬುದೇ ಅವಿದ್ಯೆಯಾಗಿದೆ. ಆಶೆಗಳು ನಾಶವಾದಾಗ ಆ ಸ್ಥಿತಿಯನ್ನು ಮೋಕ್ಷವೆಂದು ಕರೆಯುತ್ತಾರೆ. ಯಾವ ಕ್ಷಣದಲ್ಲಿ ಮನಸ್ಸು ಸಂಕಲ್ಪರಹಿತವಾಗಿರುತ್ತದೋ ಆಗ ಆ ಸಾಧಕನು ಸಿದ್ಧನಾಗುತ್ತಾನೆ.
ತದಾ ಬಂಧೋ ಯದಾ ಚಿತ್ತಂ ಸಕ್ತಂ ಕಾಸ್ವಪಿ ದೃಷ್ಟಿಷು ತದಾ ಮೋಕ್ಷೋ ಯದಾ ಚಿತ್ತಮಸಕ್ತಂ ಸರ್ವದೃಷ್ಟಿಷು.
ಯಾವಾಗ ಮನಸ್ಸು ಇಂದ್ರಿಯ ವಿಷಯಗಳಲ್ಲಿ ಆಸಕ್ತವಾಗಿರುತ್ತದೋ ಆವಾಗ ಅದು ಬಂಧನದಲ್ಲಿರುತ್ತದೆ. ಯಾವಾಗ ಮನಸ್ಸು ಇಂದ್ರಿಯ ವಿಷಯಗಳಲ್ಲಿ ಆಸಕ್ತಿಯನ್ನು ಹೊಂದಿರುವುದಿಲ್ಲವೋ ಆವಾಗ ಅದು ಮೋಕ್ಷವನ್ನು ಹೊಂದಿರುತ್ತದೆ. ಈ ಅಧ್ಯಾಯದ ಮೊದಲ ಶ್ಲೋಕದಲ್ಲಿ ಅಷ್ಟಾವಕ್ರನು ಮನಸ್ಸಿನಲ್ಲಿರುವ ಬಯಕೆಯೇ ಬಂಧನವೆಂದು ತಿಳಿಸಿದ್ದ. ಕೊನೆಯ ಶ್ಲೋಕದಲ್ಲಿ ಬಯಸುವ ಮನಸ್ಸಿನ ಬಯಸುವ ಮನಸ್ಸಿನಿಂದ ನಿವೃತ್ತನಾಗುವುದೇ ಮೋಕ್ಷವೆಂದು ತಿಳಿಸುತ್ತಾನೆ. ಈ ಎರಡು ಶ್ಲೋಕಗಳಲ್ಲಿಯೂ ಸಹ ಮನಸ್ಸಿನ ಸಂಬಂಧವು ವಿಷಯಗಳೊಡನೆ ಎಂದು ಹೇಳಲಾಗಿದೆ. ಕೇವಲ ಮನಸ್ಸಿನ ಒಳಗಡೆ ವಿಷಯಗಳಿಂದ ನಿವೃತ್ತನಾಗುತ್ತೇನೆ ಎಂದು ಹೇಳುವ ಸಾಧಕರಿಗೆ ಅಷ್ಟಾವಕ್ರ ಇಲ್ಲಿ ಒಂದು ಎಚ್ಚರಿಕೆಯನ್ನು ನೀಡುತ್ತಿದ್ದಾನೆ. ಆಂತರಿಕ ನಿವೃತ್ತಿಗಿಂತ ಮೊದಲು ಮಾಡಬೇಕಾದ ಸಾಧನೆಯನ್ನು ಈ ಶ್ಲೋಕದಲ್ಲಿ ಹೇಳಲಾಗಿದೆ. ಅಷ್ಟಾವಕ್ರನು ಇಲ್ಲಿ ಸಾಧಕರಿಗೆ ಬಹಳ ಅಮೂಲ್ಯವಾದ ಸಲಹೆಯನ್ನು ನೀಡುತ್ತಿದ್ದಾನೆ. ಸಾಧಕನು ಎಚ್ಚರಿಕೆಯಿಂದ ತಾನು ವ್ಯವಹರಿಸುವ ಜಗತ್ತಿನಲ್ಲಿ ಕಂಡುಬರುವ ವಿಷಯಗಳಿಂದ ದೂರವಿರಬೇಕು. ಬಾಹ್ಯ ವಿಷಯಗಳು ಹೆಚ್ಚು ಆಕರ್ಷಕವಾಗಿರುವುದರಿಂದ ಮನಸ್ಸು ಬಹಳ ಬೇಗ ಅವುಗಳತ್ತ ಸಾಗುತ್ತದೆ. ಮನಸ್ಸು ಬಹಳ ಬೇಗ ಅವುಗಳ ತೋರಿಕೆಗೆ ಬಲಿಯಾಗುತ್ತದೆ. ಸಾಧಕನು ತನ್ನ ಆಂತರಿಕ ಮನಸ್ಸಿನಲ್ಲಿ ಹುಟ್ಟುವ ಆಲೋಚನೆಗಳನ್ನು ತಡೆಹಿಡಿದರೂ ಬಾಹ್ಯ ಪ್ರಪಂಚದ ವಸ್ತುಗಳು ಆತನನ್ನು ತಮ್ಮತ್ತ ಸೆಳೆಯುತ್ತವೆ. ಅವು ಸಾಧಕನ ಮನಸ್ಸಿನಲ್ಲಿ ಬಿರುಗಾಳಿಯನ್ನು ಎಬ್ಬಿಸುತ್ತವೆ. ಅವುಗಳಿಗೆ ದಾಸನಾಗುವುದೇ ಬಂಧನ. ತೋರುವ ಇಂದ್ರಿಯ ವಿಷಯಗಳಿಂದ ಆಸಕ್ತಿಯನ್ನು ಕಳೆದುಕೊಳ್ಳುವುದೇ ಮೋಕ್ಷ.
ಯದಾ ನಾಹಂ ತದಾ ಮೋಕ್ಷೋ ಯದಾಹಂ ಬಂಧನಂ ತದಾ ಮತ್ವೇತಿ ಹೇಲಯಾ ಕಿಂಚಿತ್ ಮಾ ಗೃಹಾಣ ವಿಮುಂಚ ಮಾ.
ಯಾವಾಗ ಅಹಂಕಾರವು ಇಲ್ಲವೋ ಆವಾಗ ಮೋಕ್ಷ, ಯಾವಾಗ ಅಹಂಕಾರವು ಇದೆಯೋ ಆವಾಗ ಬಂಧನ. ಹೀಗೆ ಅರಿತುಕೊಂಡು ಜೀವನವನ್ನು ವಿಲಾಸವೆಂದು ತಿಳಿದು ಯಾವುದನ್ನೂ ಸ್ವೀಕರಿಸಬೇಡ ಹಾಗೂ ತಿರಸ್ಕರಿಸಬೇಡ. ಈ ಅಧ್ಯಾಯದ ಕೊನೆಯ ಶ್ಲೋಕದಲ್ಲಿ ಅಷ್ಟಾವಕ್ರನು ಸಾಧಕನಿಗೆ ಎಚ್ಚರಿಕೆಯ ಗಂಟೆಯನ್ನು ಕೊಡುತ್ತಿದ್ದಾನೆ. ವಿಲಾಸಕ್ಕಾಗಿಯಾದರೂ ಬಾಹ್ಯ ವಿಷಯಗಳನ್ನು ಸ್ವೀಕರಿಸುವುದಾಗಲಿ ಅಥವಾ ತಿರಸ್ಕರಿಸುವುದಕ್ಕಾಗಲಿ ಹೋಗಬೇಡ.
ವಿಷಯವನ್ನು ತಿರಸ್ಕರಿಸಿದರೂ ಸಹ ಅದು ಮನಸ್ಸಿನಲ್ಲಿ ಮನೆ ಮಾಡುತ್ತದೆ. ಅಹಂಕಾರವು ದೃಢವಾಗುತ್ತದೆ. ಅಹಂಕಾರವು ಕೇವಲ ಆಭಾಸವೆಂದು ಸದಾ ಜಾಗರೂಕನಾಗಿ ಜೀವಿಸಬೇಕು. ನಾನು ಸಾಕ್ಷಿ ಎಂಬ ವಾಸ್ತವವನ್ನು ಎಂದಿಗೂ ಮರೆಯಬಾರದು. ಜ್ಞಾನಚಕ್ಷುವಿನಿಂದ ಬಾಹ್ಯ ಪದಾರ್ಥಗಳನ್ನು ನೋಡುತ್ತಿರಬೇಕು. ಜಗತ್ತಿನ ಆಗುಹೋಗುಗಳಿಗೆ ಹೆಚ್ಚಿನ ಮಹತ್ವವನ್ನು ನೀಡಬಾರದು. ಎಲ್ಲಿ ಅಹಂಕಾರವು ಇಲ್ಲವೋ, ಅಂದರೆ ಭಾವಿಸುವವನು, ಆಲೋಚಿಸುವವನು ಹಾಗೂ ಗ್ರಹಿಸುವವನು ಇಲ್ಲವೋ ಆ ಸ್ಥಿತಿಯೇ ಮೋಕ್ಷ. ಎಲ್ಲೆಲ್ಲಿ ಭಾವಿಸುವವನು, ಆಲೋಚಿಸುವವನು ಹಾಗೂ ಗ್ರಹಿಸುವವನು ವ್ಯಕ್ತವಾಗುವನು ಅದೇ ಬಂಧನ.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.